ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ, ಆಪದ ಮುಕ್ಕುಲವಾಡ ನಾಥರಕ್ಷಕ ಗೋವಿಂದ ಗೋವಿಂದ.
ನಮಸ್ಕಾರ ವೀಕ್ಷಕರೇ. ಲಕ್ಷ ಲಕ್ಷ ರೂಪಾಯಿಯ ಬ್ಯಾರಿಕೇಡ್ ಗಾಯಬ್, ಮುಡಾ ಮೌನ, ಕಾರ್ಪೊರೇಷನ್ ಉದಾಸೀನ ಎನ್ನುವ ಈ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಮೂಡಾದ ಮೌನ, ಕಾರ್ಪೊರೇಷನ್ಗೆ ಹ್ಯಾಂಡ್ ಓವರ್ ಮಾಡಿದರಂತೆ, ಅವರ ಉದಾಸೀನ ಕೆಲವೊಬ್ರು ಬೆಳಿಲಿಕ್ಕೆ ಕಾರಣವಾಯಿತು. ಆ ಬೆಳಿಲಿಕ್ಕೆ ನೀರು ಹಾಕಿದವರೇ ಇವರು ಅಂತಲೇ ಹೇಳ್ಬೋದು. ವೀಕ್ಷಕರ, ಸರ್ಕಾರದ ಮೇಲೆ ಹಕ್ಕು ಯಾರ್ದು ಜಾಸ್ತಿ ಇರ್ತದೆ? ನಿಮಗೆ ಒಂದು ಪ್ರಶ್ನೆ ಅಂತ ತಿಳ್ಕೊಳ್ಳಿದ್ದು, ಇದು ಒಂಥರ ಯೋಚನೆ ಮಾಡಲಿಕ್ಕೆ ಅಂತ ಹೇಳಿ ನಾವು ನಿಮಗೆ ಹೇಳ್ತಿರೋದು ಒಂದು ಸಬ್ಜೆಕ್ಟ್. ಸರ್ಕಾರದ ಮೇಲೆ ಜಾಸ್ತಿ ಹಕ್ಕು ಇರೋದು ಯಾರಿಗೆ? ಉತ್ತರ ನೀವೇ ಹೇಳ್ತೀರಿ, ನಾಗರಿಕರದು ಅಂದು. ಅಂದ್ರೆ ನಾವು ಸಿಟಿಸನ್ ಅವ್ರದ್ದು ಜಾಸ್ತಿ ಇರ್ತದೆ. ಸೂಜಿಯಿಂದ ಹಿಡಿದು ನೀವು ಬೆಂಕಿ ಪಟ್ಟಣ ತಂದ್ರೆ inclusive of all taxes, MRP inclusive of all taxes ಅಂತ ಇರುತ್ತೆ. ಅಲ್ಲಿ ತೆರಿಗೆ ತುಂಬ್ತೀರಿ, ಗೊತ್ತಿದ್ದೋ ಗೊತ್ತಿಲ್ಲವೋ ಡೈರೆಕ್ಟ್ ಇಂಡೈರೆಕ್ಟ್ ಟ್ಯಾಕ್ಸನ್ನು ನೀವು ತುಂಬ್ತೀರಿ, ಇನ್ಕಮ್ ಟ್ಯಾಕ್ಸ್ ತುಂಬ್ತೀರಿ, ಸೇಲ್ಸ್ ಟ್ಯಾಕ್ಸ್ ತುಂಬ್ತೀರಿ, ಕಡೆಗೆ ನೀವು ತಗೊಳ್ಳೋ ಜಾಗೆಗೆ ಪ್ರಾಪರ್ಟಿ ಟ್ಯಾಕ್ಸ್ ಅಂತ ತುಂಬ್ತೀರಿ. ಇವನ್ನೆಲ್ಲ ಕ್ರೋಢೀಕರಿಸಿ ಒಂದು ಸರ್ಕಾರಕ್ಕೆ ಹೋದ ಮೇಲೆ ಬಜೆಟ್ ಅಂತ ಮಾಡ್ತಾರೆ. ಕೆರೆಯ ನೀರನ್ನೇ ಕೆರೆಗೆ ಚೆಲ್ತಾರೆ, ತಿಳ್ಕೊಳ್ಳಿ. ಸಚಿವರಾದರು, ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇನ್ನು ಎಲ್ಲ MLA MPಗಳು ಯಾರು ತಮ್ಮ ಆಸ್ತಿಯನ್ನ ಮಾರಿ ಇಲ್ಲಿ ಇನ್ವೆಸ್ಟ್ ಮಾಡೋದಿಲ್ಲ, ಇಲ್ಲಿ ಖರ್ಚು ಮಾಡೋದಿಲ್ಲ. ಅವರ ಕೆಂಪು ಗೂಟದ ಕಾರುಗಳು ಹೋದರೂ ಕೂಡ ಆ ಡೀಸೆಲ್ ಖರ್ಚು ಎಲ್ಲಿಂದ ಬರುತ್ತೆ? ನಿಮ್ಮ ತೆರಿಗೆಯಿಂದ. ಸ್ವಲ್ಪ ಯೋಚನೆ ಮಾಡಿ. ಹಾಗೆ ಈ ಸರ್ಕಾರದ ಭಾಗ್ಯಗಳು ಏನು ಕೊಡ್ತಾ ಇದ್ದಾರಲ್ಲ, ಯಾರು ಹೊಲ ಮನೆ ಮಾರಿ ತಂದು ಕೊಡ್ತಾ ಇಲ್ಲ, ನಿಮ್ಮ ಜೋಬಿನಿಂದ ಹೋಗೋದು, ಈತರಿಗೆ ಹಂಚಿದ್ದು. ತಿಳ್ಕೊಳ್ರಿ, ಯಾಕಂದ್ರೆ ಬುದ್ಧಿವಂತರಿಗೆ ಮಾತ್ರ ಈ ಎಪಿಸೋಡ್ ಅಂತ ಹೇಳ್ತಾನೆ. ಸರ್ಕಾರದ ಈ ಭಾಗ್ಯಗಳು ಕೂಡ ನಿಮ್ಮ ತೆರಿಗೆ ಹಣದ ಮೇಲೆ ಆಗ್ತದೆ. ಯಾವ ಸಚಿವರಾಗ್ಲಿ ಇವರು ನಿಮ್ಗೆ ಹೇಳಿದ್ನಲ್ಲ, ಸೈಟು ಪ್ರಾಪರ್ಟಿ ಮಾರಿ ಫಸ್ಟು ಈಗ ನಿಮ್ಗೆ ನೀವೇನು 500-1000 ರೂಪಾಯಿ ಹಣ ತಗೊಂಡು ಓಟ್ ಹಾಕ್ತಿರಲ್ಲ, ಹಾಕೋವಾಗ ನೀವು ನಿಮ್ಮ ಮುಖವನ್ನ ಒಂದು ರೀತಿಯಿಂದ ದುಡ್ಡು ತಗೊಳೋದಾದ್ರೆ ತಗೊಳ್ಳಾರ್ದ ಹಾಕಿದ್ರೆ ಸಂತೋಷ, ತಗೊಂಡು ಹಾಕ್ತಿರಲ್ಲ ನಿಮ್ಮ ಮತವನ್ನ ಮಾರಿಕೊಂಡಂತೆ. ನಿಮಗೆ ಆಮೇಲೆ ಹಕ್ಕಿರಂಗಿಲ್ಲ. ಅಯ್ಯೋ ಪಾಪ ನಿಮ್ಗೆ ಅನ್ನಂಗಿಲ್ಲ, ಯಾಕಂದ್ರೆ ನೀವು 500 ರೂಪಾಯಿಗೆ ನಿಮ್ಮಷ್ಟಕ್ಕೆ ನೀವು ಮಾರ್ಕೊಂಡ್ಬಿಟ್ಟಿರ್ತೀರಿ. ಆ ಬಂಡವಾಳವನ್ನ ಕತ್ತಲ್ ರಾತ್ರಿಯಲ್ಲಿ ಹಂಚಲಿಕ್ಕೆ 2-2 ಸಾವಿರ ಹಂಚಲಿಕ್ಕೆ ಅಂತೇಳಿ ಆ ಓಣಿಯ ಹಿರಿಯರು, ಆ ಹಿರಿಯರು, ಈ ಹಿರಿಯರಿಗೆ ಅಂತ ದುಡ್ಡು ಕೊಡ್ತಾರೆ. ಅವರು 500 ರೂಪಾಯಿದಲ್ಲಿ 200 ಜೋಬ್ನಲ್ಲಿ ಇಟ್ಕೋತಾರೆ, 300 ರೂಪಾಯಿ ನಿಮಗೆ ಕೊಡ್ತಾರೆ. ನಂತರ ಎಲ್ಲ ಕೊಟ್ಟಿದ್ದೀವಿ ಸ್ವಾಮಿ ಅಂತ ಹೇಳಿ ಲಿಸ್ಟ್ ಕೊಡ್ತಾರೆ. ಈ ರೀತಿ ಹಣ ಹಂಚಿ ನಿಮ್ಮ ಸೇವೆ ಮಾಡುವುದು ಯಾಕೆ ಯೋಚನೆ ಮಾಡಿ.
ಆಮೇಲೆ ಪದವಿ ಪಟ್ಟ ಬಂದ ಮೇಲೆ ಕಬ್ಬನ್ನ ಅಡ್ಡಡ್ಡ ನುಂಗೋಣ ಅನ್ನೋ ರೀತಿನಲ್ಲಿ ಇದು ಅರ್ಥ ಮಾಡ್ಕೋಬೇಕು ನೀವು. ಇಲ್ಲಂದ್ರೆ ಆಸ್ತಿ ಡಿಕ್ಲರೇಷನ್ ಅಂತ ಮಾಡ್ತಾರೆ. ಬಹಳ ಸೂಕ್ಷ್ಮ ಸಬ್ಜೆಕ್ಟ್ ಇದು. ಈ ವರ್ಷ ನೀವು ಆಸ್ತಿ ಡಿಕ್ಲೇರ್ ಎಷ್ಟಿರತ್ತೆ, ಅವ್ರು ಗೆದ್ದು ಬಂದ ಮೇಲೆ ಮತ್ತೆ ಎಷ್ಟು ಆಸ್ತಿ ಆಗಿರತ್ತೆ, ಅವರ ದುಡಿಮೆ ಏನು, ಈ MLA MPಗಳಿಗೆ ಏನು ಕೊಡ್ತಾರಲ್ಲ ಪಗಾರ ಎಷ್ಟಿರತ್ತೆ. ಈಗ ಲೋಕಾಯುಕ್ತ ರೈಡ್ ಮಾಡ್ತಾರೆ, ನಿಮ್ಮ ಪಗಾರ ರಿಟೈರ್ ಆಗೋರಿಗೆ ಎಷ್ಟು ಆಗ್ತದೆ ಅಂದ್ರೆ ಹೆಚ್ಚುವರಿ ಎಷ್ಟು ನೀವು ಖರೀದಿ ಮಾಡಿರ್ತೀರ ಅಂತ ಹೇಳಿ ರೈಡ್ ಮಾಡ್ತಾರೆ. ಬಟ್ ಇಲ್ಲಿ ನೀವೇ ಕ್ಯಾಲ್ಕುಲೇಷನ್ ಮಾಡಿ, ಯಾಕಂದ್ರೆ ನೀವು ಬುದ್ಧಿವಂತರು. ಅಲ್ಲಿ ಅಷ್ಟು ತಗೊಂಡ್ರು, ಆ ಮಾಲ್ ಕಟ್ಟಿದ್ರು, ಇಲ್ಲಿ 50 ಎಕರೆ ತಗೊಂಡ್ರು, ಎಲ್ಲಿಂದ ಬರ್ತದೆ ಸ್ವಾಮಿ? ಇಲ್ಲಿ ಕೊಟ್ಟು ತಗೊಳೋದು, ಹಾಕಿ ತೆಗೆಯುವುದು. ಅರ್ಥ ಮಾಡ್ಕೊಳ್ರಿ. ಒಮ್ಮೊಮ್ಮೆ ಈಗ ನೀವು ತೆರಿಗೆಯನ್ನ ನೀವೆಲ್ಲ ನೀಡಿ ಫಲವನ್ನ ಬೇರೆಯವರು ಉಣ್ತಾರೆ. ಇದು ನಿಮ್ಮ ಜೇಬಿನಿಂದ ಕಸಿದು ಕೊಡುವ ಒಂದು ಪ್ರತೀತಿ. ಈಗ ವೇದಿಕೆಗಳನ್ನು ಕೂಡ ಕೆಲವೊಂದು ವೇದಿಕೆಗಳನ್ನು ಮಾಡ್ತಾರೆ. ನೀವು ಹೋಗಿ ಚಪ್ಪಾಳೆ ಹೊಡಿತೀರಿ, ಒಂದಿಷ್ಟು ಮಂದಿ ಬರ್ತಾರೆ, ಒಂದಿಷ್ಟು ಮಂದಿನ ಕರ್ಕೊಂಡ್ಬರ್ತಾರೆ. ಆ ಹಣ ಯಾರ್ದು? ಎಲ್ಲ ನಿಮ್ಮದೇ. ನಾಯಿ ಮೂಳೆ ಕಡಿದಂತೆ, ಮೂಳೆನಲ್ಲಿ ಏನಿರ್ತದೆ? ಕಡಿದು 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 ಒಳಗಡೆ ಒಸಡಿನ ರಕ್ತವನ್ನ ತಾನೇ ಅನುಭವಿಸಿ ಯಾವುದೋ ರಕ್ತ ಇದೆ ಅದು ಮೂಳೆನಲ್ಲಿ ಅಂತ ತಿಳ್ಕೊಂಡು ಕಡೆಗೆ ಒಸಡು ನೋವಾದ್ಮೇಲೆ ಮೂಳೆನ ಬಿಟ್ಟು ಹೋಗ್ಬಿಡ್ತದೆ ನಾಯಿ. ಇದು ಕೂಡ ಹಂಗೆ, ನಾಯಿ ಮೂಳೆ ಕಡಿದಂತೆ. ನಿಮಗೆ ಏನೇನೋ ಖುಷಿ ಆಗ್ಬೋದು, ನನಗೆ ಹಂಗೆ ಕೊಟ್ಟರು, ನಮ್ದು ಇದಾಯ್ತು, ಗ್ರೇಟರ್ ಬೆಂಗಳೂರು ಆಯ್ತು, ಸ್ಮಾರ್ಟ್ ಸಿಟಿ ಆಯ್ತು, ಎಲ್ಲ ಹಣ ನಿಮ್ದೇ ಸ್ವಾಮಿ. ನಿಮ್ದು ಹೇಳ್ತಾರಲ್ಲ, ಮನೆಗೆ ಒಂದು ಬಜೆಟ್ ಇರ್ತದೆ, 10,000 ರೂಪಾಯಿ ನೀವು ಖರ್ಚು ಮಾಡಬೇಕು ಎಣ್ಣೆಗೆ, ಸಿಲಿಂಡ್ರಿಗೆ, ಹಂಗೆ ಮಾಡ್ತಾರಲ್ಲ, ಎಲ್ಲ ಕ್ರೋಢೀಕರಿಸಿ ಅವರು ನಿಮಗೆ ಕೊಡೋದು ಒಂದಿಷ್ಟು ಮಂದಿಗೆ ಜಾಸ್ತಿ ಕೊಡ್ತಾರೆ, ಒಂದಿಷ್ಟು ಮಂದಿಗೆ ಕೊಡೋದೇ ಇಲ್ಲ. ಕಡೆಗೆ ನೀವು ಗೊತ್ತಿಲ್ಲಾರ್ದಂಗೆ ಈ ಕಡೆಯಿಂದ ಹೋಗೇ ಹೋಗ್ತಾರೆ. ಇರ್ಲಿ, ಈಗ ಒಂದರಿಂದ ಒಂದು ಕಾರ್ಗಳು ರೆವ್ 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 ಅಂತ ಹೋಗ್ತಿರ್ತವೆ. ನೀವು ಟ್ರಾಫಿಕ್ನಲ್ಲಿ ನಿಂತ್ಕೊಂಡು ಯಾವ CM ಹೋಗ್ತಾ ಇದಾರೆ, ಯಾರು ಹೋಗ್ತಾ ಇದಾರೆ, ಮಿನಿಸ್ಟರ್ ಹೋಗ್ತಾ ಇದಾರೆ ಅಂತ ನೋಡ್ತಿರಲ್ಲ, ಅವು ಕಾರ್ಗಳ ಡೀಸೆಲ್ ಸಹಿತ ನಿಮ್ಮ ಜೋಬಿನಿಂದ. ನೀವು 50 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ಬಂದಿರ್ತೀರಿ, ಅವರು ಸಾವಿರಾರು ಗಟ್ಟಲೆ ಹಾಕ್ಸ್ಕೊಂಡು ಹಿಂದೆ ಹೋಗ್ತಾರೆ ಹಿಂಬಾಲಕರ ಜೊತೆಗೆ. ಇದು ವಾಸ್ತವ. ಪ್ರಶ್ನೆ ಮಾಡೋದು ನೀವು, ಪ್ರಶ್ನೆ ಮಾಡಬೇಕಾದವರು ನೀವು. ಇಲ್ಲಿ ಇವೆಲ್ಲ ಪೀಠಿಕೆಗಳನ್ನ ನಾನು ಹಾಕ್ತಾ ಇರೋದು ಒಂದು ಅರ್ಥ. ಮೂಡ ಅಂತಿದೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಕನಸಿನ ಕೂಸು. ಒಂದಿಷ್ಟು ಬಡವರಿಗೆ ಹಂಚಿಕೆ ಆಗಲಿ ಸೈಟ್ಗಳು ಅಂತೇಳಿ, ಯಾರಿಗೂ ಆಗಲಿಲ್ಲ. ಬಡವರನ್ನ ಬಡ್ಕೊಂಡು ತಿನ್ನೋರು ಜಾಸ್ತಿ ಆಗ್ಬಿಟ್ರು. ಕೇಸ್ಗಳಾದವು, ಏನೇನ ಆದವು. ಸರಿ, ದೊಡ್ಡದು ಏನೇ ಸರಿ, ಸಣ್ಣ ಸಣ್ಣ ಸಹಿತ ಇಲ್ಲಿ ದೇವನೂರು ಕೆರೆ ಅಂತ ಇದೆ. ಎರಡನೇ ಹಂತದಲ್ಲಿ ಒಂದಿಷ್ಟು ಅಲ್ಲಿ ಬಫರ್ ಝೋನ್ ಅಂತೇಳಿ ಅಲ್ಲಿ ಕೆರೆಗೆ ಅಲ್ಲಿ ಯಾರು ಬೀಳಬಾರ್ದು. ಇನ್ನೊಂದು ಅದೊಂದು ರೂಲ್ಸ್ ಇದೆ, ಬಫರ್ ಝೋನ್ ಅಂತ ಹೇಳಿ ಅಲ್ಲಿ ಬೇರೆ ರೀತಿಯ ದೊಡ್ಡ ದೊಡ್ಡ ಕಟ್ಟಡಗಳು ಕಟ್ಟಬಾರ್ದು, ಕೆರೆ ಜಾಗ ಅದು. ಒಂದು ಬ್ಯಾರಿಕೇಡ್ ಹಾಕಿರ್ತಾರೆ, ಕಬ್ಬಿಣದ ಸಲಾಕೆಗಳು, ಕಬ್ಬಿಣದ ತಂತಿ, ಕಬ್ಬಿಣದ ಪ್ಲೇಟ್ಗಳು ಅಲ್ಲಿ ಹಾಕಿ ಹೋಗ್ತಾರೆ. ಅದು ಈಗ ಗರುಡ ನಿಮ್ಗೆ ತೋರಿಸ್ತದೆ ಗಾಯಬ್. ಅಂದ್ರೆ ಆ ಬ್ಯಾರಿಕೇಡ್ ಹಾಕ್ಲಿಕ್ಕೆ ಲಕ್ಷ ಲಕ್ಷ ಟೆಂಡರ್ ಕರೆದಿರ್ತಾರೆ, ಬರ್ತಾರೆ, ಯಾರೊಬ್ರು ಟೆಂಡರ್ ಹಾಕ್ತಾರೆ, ಅದರಲ್ಲಿ ಪರ್ಸೆಂಟೇಜ್ಗಳು ಎಷ್ಟು ಹೋಗ್ತಾವೆ, ಏನು ಹೋಗ್ತಾವೆ ಅದು ಬೇರೆ, ಅದೊಂದು ಸಬ್ಜೆಕ್ಟ್. ಅದನ್ನ ತಂದು ಹಾಕಿದ್ಮೇಲೆ ಅವು ಇರಬೇಕಲ್ಲ, ಅದು ಸರ್ಕಾರದ ಸ್ವತ್ತು, ನಿಮ್ಮ ತೆರಿಗೆಯಿಂದ ನಡೀತಿರುವ ಸರ್ಕಾರದ ಸ್ವತ್ತು. ಈಗ ಅದು ಯಾರಾದ್ರೂ ಸರ್ಕಾರದ ಸ್ವತ್ತು ಮುಟ್ಟಿದ್ಮೇಲೆ ರಾಜಸ್ವ ದ್ರೋಹ ಅಂತ ಹೇಳ್ತಾರೆ. ಅಂದ್ರೆ ಅಲ್ಲಿ ಜಾಮೀನು ಇಲ್ಲಾರ್ದಂಗೆ ಒಂದು ಕೇಸ್ ಹಾಕ್ಬೋದು. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಚೌಲ್ಟ್ರಿಗಳು ಹಾಗೆ ಕಟ್ಟೆ ಕಟ್ಟಿದ್ದಾರೆ, ಕಟ್ಟೆ ಕಟ್ಟಿದ್ದಾರೆ, ಅವನ್ನೆಲ್ಲ ಕಟ್ ಮಾಡ್ಕೊಂಡು ಹಿಂದಿಟ್ಟಿದ್ದಾರೆ. ಮೂಡಾದಲ್ಲಿ ನಾನ್ ಕೇಳ್ತಾ ಇರೋದು, ಲಾಸ್ಟ್ ಟೈಮ್ ಕೂಡ ಹಾಕಿದ್ದೆ, ಯಾರ್ದೋ ದುಡ್ಡು ಮುಡಾ ಜಾತ್ರೆ ಅಂತ ಹೇಳಿ. ಅದರ ಫಲವಾಗಿ ಈ 3/4/2025ಕ್ಕೆ ಒಂದು ಎಪಿಸೋಡ್ ಆದ್ಮೇಲೆ ಒಂದು ನೋಟಿಸ್ ಅನ್ನ ಕೊಟ್ಟರು. ಈ ಪ್ರಾಧಿಕಾರದ ಸ್ವತ್ತಿದು, ಬ್ಯಾರಿಕೇಡ್ ತೆರವಿಗೆ ಅನುಮತಿಯಲ್ಲಿದೆ, ಹಾಗೆ ನೀವು ಸಮಜಾಯಿಷಿ ನೀಡಿ ಅಂತ ಹೇಳಿ ಅವ್ರು ಕೊಟ್ರು. ಅಂದ್ರೆ ಈಗ 16/5/2025 ಅವ್ರು ಕೊಟ್ಟಿರೋ ನೋಟಿಸು 3/4/2025ಕ್ಕೆ, ಅಂದ್ರೆ ಒಂದೂವರೆ ತಿಂಗಳಾಯ್ತು, ಸಮಜಾಯಿಷಿ ಇಲ್ಲ, ನೋಟಿಸ್ಗೆ ಉತ್ತರ ಇಲ್ಲ. ಇಲ್ಲಿ ಅದಕ್ಕೆ ಹೇಳಿದ್ದು ನಾನು ಮೂಡಾದ ಮೌನ, ಮೌನಿ ಬಾಬಾಗಳು ಇವರು. ಈ ಎಪಿಸೋಡ್ ಮೂಲಕ ನಾನು ಕೇಳ್ತಾ ಇರೋದು, ಶ್ರೀನಿವಾಸ್ ಅವರೇ, ಸತೀಶ್ ಅವರೇ, ರಾಜಶೇಖರ್ ಅವರೇ, ಹಾಗೆ ಕಾರ್ಪೊರೇಷನ್ನ ಕಮಿಷನರ್ ತನ್ವೀರ್ ಆಸಿಫ್ ಅವರೇ, ಮೂಡಾದ ರಘುನಂದನ್ ಅವರೇ, ಇಲ್ಲಿ ಒಬ್ಬರ ಮೇಲೆ ಒಬ್ಬರಿಗೆ ಅಂದ್ರೆ ಹೊಣೆಗಾರಿಕೆ, ಆ ಪ್ರಾಪರ್ಟಿನ ನಾವು ಕೊಟ್ಟು ಬಿಟ್ಟಿದ್ದೀವಿ, ಈಗ ಕಾರ್ಪೊರೇಷನ್ ಅವರು ಕೊಟ್ಟು ಬಿಟ್ಟಿದ್ದೀರಿ. ಕಾರ್ಪೊರೇಷನ್ಗೆ ಯಾವಾಗ ಕೊಟ್ಟಿರೋ ಗೊತ್ತಿಲ್ಲ, ಏನ್ ನೀವು ತರ್ತೀರೋ ಅವ್ರು ತರ್ತಾರೋ ಆ ಬ್ಯಾರಿಕೇಡ್ಗಳನ್ನ ಮತ್ತೆ ಹಾಕಿ, ಇಲ್ಲ ಅದನ್ನ ತಗೊಂಡೋಗಿ ಅದನ್ನ ಮಾರಿ ಆದ್ರೂ ನೀವು ಸರ್ಕಾರಕ್ಕೆ ಅಮೌಂಟನ್ನು ತುಂಬಿಸ್ಕೊಳ್ಳಿ. ಲಕ್ಷ ಲಕ್ಷ ಹಣ ಎಲ್ಲೋ ಯಾರ್ದೋ ಪಾಲಾಗಿರ್ತದೆ, ನಿಮ್ಮದಲ್ಲ, ಯಾರ್ದು ಅಲ್ಲ, MLA ಅವ್ರದ್ದು ಅಲ್ಲ, MPದು ಅಲ್ಲ, ಉಸ್ತುವಾರಿ ಸಚಿವರದು ಅಲ್ಲ, ನಮ್ಮ ನಿಮ್ಮ ತೆರಿಗೆ ಹಣ ಹಕ್ಕಿನಿಂದ ನೀವು ಕೇಳಬೇಕಾಗಿದ್ದು. ಅರ್ಥ ಮಾಡ್ಕೊಳ್ಳಿ, ಹಕ್ಕಿನಿಂದ, ಉಪಕಾರ ಅಲ್ಲ ಇದು. ಅವರು ಕರ್ತವ್ಯವನ್ನ ಮರ್ತಿದ್ದಾರೆ, ನೀವು ನಿಮ್ಮ ಹಕ್ಕನ್ನ ಪ್ರತಿಪಾದಿಸಿ. ಇಲ್ಲಿ ಸಮಜಾಯಿಷಿ ನೀಡಿ ತಪ್ಪಿದಲ್ಲೇ ಕಾನೂನು ರೀತ್ಯ ಕ್ರಮ ಅಂತ ಹೇಳಿ ಏನೋ ಬರೆದ್ರು. ಆಸಿಫ್ ಅಹಮದ್ ಹಾಗೆ ಸರ್ವೆ ನಂಬರ್ ಕೆಲವೊಂದು ಹಾಕಿದ್ದಾರೆ. ಇಲ್ಲಿ ರಾಜೀವ್ ನಗರ ಕ್ರಿಶ್ಚಿಯನ್ ಕಾಲೋನಿ ದೇವನೂರು ಕೆರೆ ಪಕ್ಕದಲ್ಲಿರುವ 51 50/4 ಇವ್ರಿಗೆಲ್ಲ ಒಂದಿಷ್ಟು ನೋಟಿಸ್ ಕೊಟ್ಟಿದ್ದಾರೆ. ಅಂದ್ರೆ ಅಲ್ಲಿಗೆ ಮುಗೀತಾ?
ನೋಟಿಸ್ ಕೊಟ್ಬಿಟ್ರೆ ಮುಗೀತಾ? ಮುಂದೆ ರಾಮ ಶಾಮ ಭಾಮ ಪಿಕ್ಚರ್ನಲ್ಲಿ ಕೇಳ್ತಾರಲ್ಲ, ಹಾ ಮುಂದೆ ಮುಂದೆ ಅನ್ನೋದೇ ಒಂದು ಕ್ರಮ ಅಂತ ಹೇಳ್ತೇನೆ. ಇಲ್ಲಾಂದ್ರೆ ಎಲ್ಲವೂ ಅಕ್ರಮ. ಈಗ ಹೇಳ್ತಾರೆ ಅವ್ರನ್ನ ಕರೆಸ್ತೀವಿ, ಅವ್ರು ಇದು ಮಾಡ್ತೀವಿ. ವೀಕ್ಷಕರೇ, ಈಗ ನೀವು ನೋಡ್ತಿದ್ದೀರ, ಅದ್ರ ಜೊತೆಗೆ ನಾನು ಕೆಲವೊಂದು ನನ್ನ ಮಾತುಗಳನ್ನು ಹೇಳಲೇಬೇಕು. ಈ ಏರಿಯಾದಲ್ಲಿ ವಿಶೇಷವಾಗಿ ಆ ಮಂದಿ ಗುಂಪು ಗುಂಪಾಗಿ ಬಂದು ಬಿಡ್ತಾರೆ, ಆ ಮಂದಿ ಗುಂಪು ಗುಂಪಾಗಿ ಬಂದ್ಬಿಡ್ತಾರೆ. 2 ಕಾಲಿನವರ, 3 ಕಾಲಿನವರ, 4 ಕಾಲಿನವರ, ಆ ಮಂದಿ ಆ ಮಂದಿ ಅಂತೇಳಿ ನಿಮ್ಮ ತಲೆಯಲ್ಲಿ ಭಯ ಯಾಕೆ? ಯಾವ ಮಂದಿಯವರು ಯಾಕೆ ಬರ್ತಾರೆ? ಏನ್ ಅಕ್ರಮ ಮಾಡಿದ್ರು ಕೂಡ ಯಾರು ಅವ್ರನ್ನ ಸಪೋರ್ಟ್ ಮಾಡ್ತಾರೆ? ಸಪೋರ್ಟ್ ಮಾಡೋದಿಲ್ಲ. ಇಲ್ಲಿ ಏನಾಗಿದೆ ಅಂದ್ರೆ ಸುಮ್ನೆ MLA MP ಅವರ ಹೆಸರುಗಳನ್ನ ಹೇಳ್ತಾರೆ, ಉಸ್ತುವಾರಿ ಸಚಿವರ ಹೆಸರನ್ನ ಹೇಳ್ತಾರೆ. ಕೆಲವೊಂದು ವಿಚಾರಗಳು, ಯಾಕಂದ್ರೆ ಅವ್ರಿಗೆಲ್ಲ ದಿವ್ಯ ದೃಷ್ಟಿ ಇರಂಗಿಲ್ಲ. ಏನೋ ಒಂದು ಅಕ್ರಮ ಮಾಡಿ ಹಮ್ನ ಬಚಾವು ಅಂತ ಬಂದ್ರೆ ಏನಾದ್ರೂ ಬಚಾವ್ ಮಾಡ್ತಾರೇನೋ ನಮ್ಮ ಮಂದಿ ಬಿಡೋ ಅಂತ ಹೇಳಿ. ಈ ರೀತಿ ಸರ್ಕಾರದ ಆಸ್ತಿಗಳನ್ನ ಹಿಂಗೆ ಕಬಳಿಸ್ತಾ ಇದ್ರೆ ಯಾರು ಹಂಗೆ ಬೇಡ ಅಂದ್ರೆ ಮಾಡಿ ಮಾಡಿ ಅಂತ ಯಾರು ಹೇಳೋದಿಲ್ಲ. ಇಲ್ಲಿ ತನ್ವೀರ್ ಸೇಠ್ ಅವರು ಆ ಬ್ಯಾರಿಕೇಡ್ಗಳನ್ನ ತಗೊಂಡು ಹೋಗು ಅಂತ ಹೇಳಿ ಎಲ್ಲಿ ಹೇಳ್ತಾರೆ ಸ್ವಾಮಿ? ಅದ್ಭುತವಾದ ಅವರು ಮಾಜಿ ಸಚಿವರಿದ್ರು, ಶಾಸಕರಿದ್ದಾರೆ. ಅವರ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ತಾರೆ ಕೆಲವೊಬ್ರು. ನಮ್ಗೆ ಅಣ್ಣ ಹೇಳ್ಬಿಡ್ತೀನಿ, ತನ್ವೀರ್ ಸೇಠ್ ಅವ್ರಿಗೆ ಹೇಳ್ಬಿಡ್ತೀನಿ, ಹಾಗೆ ಮಹದೇವಪ್ಪನವ್ರಿಗೆ ಹೇಳ್ಬಿಡ್ತೀವಿ. ಇದು ಈ ಸರ್ಕಾರಿ ಅಧಿಕಾರಿಗಳಿಗೆ, ಭಯಗ್ರಸ್ತ ಸರ್ಕಾರಿ ಅಧಿಕಾರಿಗಳಿಗೆ ಒಂದಿಷ್ಟು ಭಯ ಆಗ್ತದೆ. ಅವರ ಯಾರೋ ಒಂದಿಷ್ಟು ಚೇಲಾಗಳು ಫೋನ್ ಮಾಡ್ತಾರೆ, ಏನ್ರಿ ಅಲ್ಯಾಕೆ ಹೋಗಿದ್ರಿ, ಅದೇನ್ ನೋಟಿಸ್ ಹಚ್ಚಿರಿ, ಅದ್ ನಾನು ನೋಡ್ಕೊಂತೀನಿ ತೋಡ್ರಿ. ಯಾರು ನೋಡ್ಕೊಳಂಗಿಲ್ಲ ಸ್ವಾಮಿ. ಹಿಂಗಾಗಿನೇ ಮರೇಗೌಡ್ರ ಮನೆಗೆ ಹೋದ್ರು, ದಿನೇಶ್ ಅವ್ರ ಮನೆಗೆ ಹೋದ್ರು, ಕಡೆಗೆ ನಟೇಶ್ ಅವ್ರದ್ದು ಏನಾಗಿದೆ ನಿಮ್ಗೆ ಗೊತ್ತಿದೆ. ಯಾರು ಬರೋದಿಲ್ಲ. ಕರ್ಮ ಕೈ ಹಿಡಿದಾಗ ಎಲ್ಲ ಓಡೋಗ್ತದೆ. ನೀವು ನಿಮ್ಮ ಕರ್ತವ್ಯವನ್ನ ನಿಭಾಯಿಸಿ, ದೇವ್ರು ನಿಮ್ಮ ಕಾಪಾಡ್ತಾನೆ. ಯಾಕಂದ್ರೆ ಸರ್ಕಾರಿ ಕೆಲಸ ದೇವರ ಕೆಲಸ, ದೇವರ ಕೆಲಸವನ್ನೇ ನೀವು ಸರಿ ಮಾಡ್ಲಿಲ್ಲ ಅಂದ್ರೆ ನಿಮ್ಮನ್ನು ಯಾರು ಕಾಪಾಡ್ತಾರೆ ಸ್ವಾಮಿ? ಗುಂಪು ಗುಂಪಾಗಿ ಬರೋದು ಅಂದ್ರೆ ಈಗ ಒಂದು 100 ಜನ ಬಂದು ಮೂಡಾದ ಮುಂದೆ ಕಲ್ಲು ಹೋಗೋದು, ಇನ್ನೊಂದು ಗಲಾಟೆ ಮಾಡ್ಬಿಟ್ರೆ ಬಿಟ್ಟು ಬಿಡ್ತೀರಾ? ನೀವು ಸರ್ಕಾರದ ಮಂದಿ, ಇವು ಸರ್ಕಾರದ ಆಸ್ತಿ, ನಿಮ್ಮನ್ನ ಕಾಯ್ಲಿಕ್ಕೆ ಬಿಟ್ಟಾರೆ. ಇಲ್ಲಿ ಪೊಲೀಸ್ ಇದೆ, ಎಲ್ಲ ಇದೆ ಬಿಡಿ. ಉದಯಗಿರಿನಲ್ಲಿ ಏನೋ ಕಲ್ಲು ಹೋಗಿದ್ರು ಅಂತೇಳಿ ಅವರು ಒಂದಿಷ್ಟು ಗಾಬರಿ ಆಗಿರ್ಬೋದು, ಒಂದು ತಿಂಗಳು ತಡ್ರಪ್ಪ ಮತ್ತೇನೋ ಅಂತ ಹೇಳಿ. ಅದು ಬೇರೆ ಸಬ್ಜೆಕ್ಟು, ಭಾವನಾತ್ಮಕವಾದ ಸಬ್ಜೆಕ್ಟ್. ಎಲ್ಲದಕ್ಕೂ ಹಂಗೆ ಬರೋದಿಲ್ಲ ಸ್ವಾಮಿ, ಎಲ್ಲರೂ ಹಂಗೆ ಬರೋದಿಲ್ಲ. ತಿಳುವಳಿಕೆ ಇದೆ. ಹೇಳ್ತಾರಲ್ಲ, ಯಾರೋ ಒಂದಿಷ್ಟು ಕಟ್ಕೊಂಬಂತಂದ್ರೆ ಎಲ್ಲರನ್ನೂ ಒಂದೇ ತಕ್ಕಡಿನಲ್ಲಿ ಹಾಕ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ನೀವು ನಿಮ್ಮ ಕರ್ತವ್ಯವನ್ನು ಮಾಡಿ. ರಘುನಂದನ್ ಸರ್, ಈ ಎಪಿಸೋಡನ್ನ ನಿಮಗೆ ಅರ್ಪಿಸ್ತಾ ಇದ್ದೀನಿ. ಈಗ ಆ ಬ್ಯಾರಿಕೇಡ್ಗಳನ್ನ ತರದೇ ಇದ್ದ ಪಕ್ಷದಲ್ಲಿ ನಾವು ಲೋಕಾಯುಕ್ತಕ್ಕೆ ಹೋಗ್ತೀವಿ. ಅವರು ಮಾತ್ರ ಈ ವಿಚಾರದಲ್ಲಿ ಏನೋ ಒಂದು ರಿಪೋರ್ಟ್ ಕೊಡೋದಿಲ್ಲ 100%. ಯಾಕಂದ್ರೆ ನಾವು ದಾಖಲೆ ಒಟ್ಟಿಗೆ ಕೊಡ್ತಾ ಇದ್ದೀವಿ. ನಮಸ್ಕಾರ.
ವೀಕ್ಷಕರೇ, ಈಗ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ದೊಡ್ಡ ದೊಡ್ಡ ಚೌಲ್ಟ್ರಿಗಳಿದ್ದಾವೆ. ಮೊನ್ನೆ ಹಾಕಿದಾಗ ಒಂದು ನೋಟಿಸ್ ಕೊಟ್ಟು ಇಲ್ಲಿ ಹೋದರು. ಈ ಜಾಗೆ ಬಂದು ಈ ಬ್ಯಾರಿಕೇಡ್ಗಳು ಎಲ್ಲಿದ್ದಾವೆ ನೋಡಿ. ಅಂದರೆ ಇಲ್ಲಿ ಶ್ರೀನಿವಾಸ ಆಯಿತು, ರಘುನಂದನ್ ಆಯಿತು, ಹಾಗೆ ಸತೀಶ್ ಅವರಾಯಿತು, ರಾಜಶೇಖರ್ ಅವರಾಯಿತು. ಈ ಬ್ಯಾರಿಕೇಡ್ಗಳನ್ನ ಟೆಂಡರ್ ಹಾಕಿ, ವಿಶೇಷವಾಗಿ ಲಕ್ಷಗಟ್ಟಲೆ ಟೆಂಡರ್ ಹಾಕಿ ಇಲ್ಲಿ ಅಳವಡಿಸಿದ್ರು. ಈಗ ಎಲ್ಲಿದ್ದಾವೆ? ಇಲ್ಲಿ ಬರೋಕ್ಕೆ ಅವ್ರು ಹೆದರ್ತಾರೆ ಅಂತಂದರೆ ಗುಂಪು ಕಟ್ಕೊಂಡು ಬರ್ತಾರೆ ಸರ್, ಆ ಕಡೆ ಹೋಗೋದು ಕಷ್ಟ ಸರ್ ಅಂದರೆ ಸರ್ಕಾರ ನಿಮ್ಮ ಕೈಯಲ್ಲಿ ಇಲ್ವಾ ಅಂದರೆ ಗುಂಪು ಕಟ್ಕೊಂಬಂದು ಏನು ಮಾಡಿದ್ರೆ ನಡೀತದ ಅಂಥೇಳಿ ಇಲ್ಲಿ ತೋರಿಸ್ಬೋದು. ನೀವು ನೋಡಿ, ಇಲ್ಲಿ ಬ್ಯಾರಿಕೇಡ್ಗಳು ಲಕ್ಷಗಟ್ಟಲೆ ಟೆಂಡರ್ ಕರೆದು ಕೊಟ್ಟಿದ್ದಾರೆ. ಈಗ ಇವು ಎಲ್ಲಿದ್ದಾವೆ? ಮೂಡಾದವರೇ ತೋರಿಸ್ಬೇಕು, ಇಲ್ಲಾಂದರೆ ನಾವು ಲೋಕಾಯುಕ್ತಕ್ಕೆ ಹೋಗೇ ಹೋಗ್ತೀವಿ.
ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ. ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ, ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ. ಹೆಣ್ಣು ಮಾಯವೋ, ಹೊನ್ನು ಮಾಯವೋ, ಹೆಣ್ಣು ಮಾಯವೋ, ಹೊನ್ನು ಮಾಯವೋ, ಮಣ್ಣು ಮಾಯವೋ, ಈ ಜಗವೆಲ್ಲ ಮಾಯವೋ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.